ಫೆಬ್ರವರಿ ಮಾರ್ಚ್ ಹಣವನ್ನು ಹಾಕಿಲ್ಲ, ಗೃಹಲಕ್ಷ್ಮಿ ಬಂದಿಲ್ಲ ಅನ್ನುವಂಥ ವಿಚಾರವನ್ನು ಬಿಜೆಪಿ ರೈಸ್ ಮಾಡಿರ್ತಕ್ಕಂಥದ್ದು. ಆದರೆ ಸಚಿವರು ಇಲ್ಲಿವರು ಕೂಡ ಉತ್ತರವನ್ನು ಕೊಡ್ತಿಲ್ಲ. ಈ ಬಗ್ಗೆ ಬಿಜೆಪಿ ಸದನದಲ್ಲಿ ಬಾವಿಗಿಳಿದು ಹೋರಾಟ ಕೂಡ ಮಾಡ್ತಾ ಇದೆ. ಈ ಬಗ್ಗೆ ಮಾತಾಡೋಕೆ ಶಾಸಕರಾದಂಥ abhay patil ಅವರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ನೀವು ಮೊನ್ನೆಯಿಂದ ಧ್ವನಿ ಎತ್ತಾ ಇದ್ರಿ ವಿಚಾರವನ್ನ, ಆದರೆ ಸಚಿವರು ಉತ್ತರನೇ ಕೊಡ್ತಿಲ್ವಲ್ಲ ಸರ್, ಸದ ಸದನಕ್ಕೂ ಬರ್ತಿಲ್ಲ.
ನೋಡ್ರಿ, ಇದು ಗೃಹಲಕ್ಷ್ಮಿ ಅಲ್ಲ, ಗ್ರಹಣ ಲಕ್ಷ್ಮಿ ಆಗ್ಯದ. ಈ ಲಕ್ಷ್ಮಿ ಗ್ರಹಣ ಹತ್ತಿ ಬಿಟ್ಟದ, ಹಿಂಗಾಗಿ ಹಣ ಹಾಕ್ತಾ ಇಲ್ಲ ಜನ. ಗೃಹಲಕ್ಷ್ಮಿ ಗೃಹಿಣಿ ಲಕ್ಷ್ಮಿ ಅಂತ ತಿಳ್ಕೊಂಡಿದ್ರು, ಅದ ಗ್ರಹಣ ಹತ್ತಿದಂಥ ಲಕ್ಷ್ಮಿ. ಇವರು ಈ ಸರ್ಕಾರ ವಿಶೇಷವಾಗಿ ಹೆಣ್ಮಕ್ಳ ಬಗ್ಗೆ ಕಾಳಜಿನೇ ಇಲ್ಲ. ಇವರು ಕೊಡುವಂಥ ಏನು ಹಣ ಅದ, ಅದರಿಂದ ಅನೇಕ ಕೆಲಸ ಕಾರ್ಯಗಳು ಅವರು ತಿಂಗಳ ಮಾಡ್ಕೋಬೇಕಂತ ಹೇಳಿ ಒಂದು ಯೋಜನೆಯನ್ನು ಮಾಡ್ಕೊಂಡಿದ್ರು. ಆದ್ರೆ ಅದೆಲ್ಲ ವಿಫಲ ಆಗಿದ್ದದ. ಹೀಗಾಗಿ ಯೋಜನೆ ಸಂಪೂರ್ಣವಾಗಿ ಅಸ್ತವ್ಯಸ್ತ ಆಗಿ ಹೆಣ್ಮಕ್ಳಿಗೆ ಅನಾನುಕೂಲ ಆಗತ್ತದ.
ಈ ಫೆಬ್ರವರಿ ಮಾರ್ಚ್ ಹಣ ಎಲ್ಲಿ ಹೋಯ್ತು ಅನ್ನೋದು ಸರ್, ಏಪ್ರಿಲ್ನಿಂದ ದುಡ್ಡು ಹಾಕಿದ್ದಾರೆ, ಫೆಬ್ರವರಿ ಮಾರ್ಚ್ ಬಗ್ಗೆ ಸಮರ್ಥವಾದಂಥ ಉತ್ತರನೇ ಇಲ್ವಲ್ಲ ಸರ್?
ಹ್ಞೂ ಅಲ್ಲ, ಉತ್ತರ ಹೇಳಾಕ ಅವ್ರಿಗೆ ಸುಳ್ಳು ಹೇಳಿದಾರೆ ಸದನಕ್ಕೆ. ಹೀಗಾಗಿ ಸದನವಾಗಿ ಸುಳ್ಳು ಉತ್ತರ ಕೊಟ್ಟಿದ್ದಾರೆ. ಈಗ ಮಹೇಶ್ ತೆಂಗಿನಕಾಯಿ ಅವ್ರು ಹಕ್ಚುತಿಯನ್ನು ತರ್ತೇವೆ ಅಂತ ಅಂದಿದ್ದಾರೆ. ಸದನಕ್ಕೆ ಸುಳ್ಳು ಉತ್ತರ ಕೊಡಬಾರ್ದಲ್ಲ, ಸತ್ಯವನ್ನು ಹೇಳಬೇಕು. ಹಾಕಿಲ್ಲ ಅಂದ್ರೆ ಹಾಕಿಲ್ಲ ಅಂತ ಹೇಳಬೇಕು, ಅದನ್ನು ಸುಳ್ಳು ಹೇಳುವಂಥದ್ದು ಮಾಡಿದ್ದಾರೆ. ಹೀಗಾಗಿ ಬರುವಂಥ ದಿವಸ ಈ ಸರ್ಕಾರ ಬರೇ ದಿವಾಳಿ ಅಷ್ಟೇ ಅಲ್ಲ, ಸುಳ್ಳನ್ನು ಹೇಳತ್ತದ. ಹೀಗಾಗಿ ಸರ್ಕಾರ ದಿವಾಳಿ ಅಂತ ಹೋಗಿದ್ದು.
ಒಂದ್ ವೇಳೆ ಬಿಜೆಪಿ ವಿಚಾರ ಎತ್ತದೇ ಇದ್ದಿದ್ರೆ ಅದನ್ನ ಕಣ್ಮರೆ ಮಾಡಿಬಿಡ್ತಾ ಇದ್ರ ಅಂತ ಸರ್?
ಅಲ್ಲ, ಇದು ಇನ್ನೂ ಇದಷ್ಟಲ್ಲ, ಇನ್ನೂ ಅನೇಕ ವಿಷಯಗಳು ಕಣ್ಮರೆ ಆಗ್ತಿತ್ತು. ಹಾಂ
ಈ ಬಿಜೆಪಿ ಇದನ್ನೆಲ್ಲ ಹೋರಾಟ ಆಗುತ್ತೆ ಸರ್ ಮುಂದಿನ ದಿನಗಳಲ್ಲಿ?
ಹಾಂ, ನಿಶ್ಚಿತವಾಗಿ ಆಗಲಿಲ್ಲ ಅಂದ್ರೆ ಹೋರಾಟ ಆಗ್ತದೆ.
ಸಚಿವರು ತಲೆದಂಡ ಮಾಡ್ತೀರಿ ಸರ್?
ಅಲ್ಲ, ನಾವು ನಮ್ಮ ಹಿರಿಯರ ಅದ್ರ ಬಗ್ಗೆ ಈಗಾಗಲೇ ಮಾತಾಡಿದ್ದಾರೆ. ಬರುವಂಥ ದಿವಸಗಳು ಇದನ್ನು ಗಂಭೀರವಾಗಿ ತಗೋತಾ ಇದ್ದಾರೆ.
Okay, thank you sir. ಇದಿಷ್ಟು ಶಾಸಕರಾದಂಥ abhay patil ಅವರ ಮಾತು. ಬಿಜೆಪಿ ಇದನ್ನ ಗಂಭೀರವಾಗಿ ತೆಗೆದುಕೊಂಡಿದೆ. ಬಿಜೆಪಿ ಇದನ್ನ ಧ್ವನಿ ಎತ್ತದೇ ಇದ್ದಿದ್ರೆ ಇದು ಸದನದ ಒಳಗೆ ಚರ್ಚೆನೇ ಆಗ್ತಿರಲಿಲ್ಲ, ಸರ್ಕಾರ ಸುಳ್ಳು ಉತ್ತರ ಕೊಟ್ಟಿದೆ ಅನ್ನುವಂಥ ಗಂಭೀರ ಆರೋಪ ಮಾಡ್ತಾ ಇದ್ದಾರೆ. ಕ್ಯಾಮ್ರಾಮನ್ ಮಂಜುನಾಥ್ ಜೊತೆ Basavaraj Chantimath, Republic Kannada, Belagavi. February March ಹಣವನ್ನು ಹಾಕಿಲ್ಲ, ಗೃಹಲಕ್ಷ್ಮಿ ಬಂದಿಲ್ಲ ಅನ್ನುವಂಥ ವಿಚಾರವನ್ನ ಬಿಜೆಪಿ ರೈಸ್ ಮಾಡಿರ್ತಕ್ಕಂಥದ್ದು. ಆದರೆ ಸಚಿವರು ಇಲ್ಲಿವರು ಕೂಡ ಉತ್ತರವನ್ನು ಕೊಡ್ತಿಲ್ಲ. ಈ ಬಗ್ಗೆ ಬಿಜೆಪಿ ಸದನದಲ್ಲಿ ಬಾವಿಗಿಳಿದು ಹೋರಾಟ ಕೂಡ ಮಾಡ್ತಾ ಇದೆ. ಈ ಬಗ್ಗೆ ಮಾತಾಡೋಕೆ ಶಾಸಕರಾದಂಥ abhay patil ಅವರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ನೀವು ಮೊನ್ನೆಯಿಂದ ಧ್ವನಿ ಎತ್ತಾ ಇದ್ರಿ ವಿಚಾರವನ್ನ, ಆದರೆ ಸಚಿವರು ಉತ್ತರನೇ ಕೊಡ್ತಿಲ್ವಲ್ಲ ಸರ್, ಸದ ಸದನಕ್ಕೂ ಬರ್ತಿಲ್ಲ.
ನೋಡ್ರಿ, ಇದು ಗೃಹಲಕ್ಷ್ಮಿ ಅಲ್ಲ, ಗ್ರಹಣ ಲಕ್ಷ್ಮಿ ಆಗ್ಯದ. ಈ ಲಕ್ಷ್ಮಿ ಗ್ರಹಣ ಹತ್ತಿ ಬಿಟ್ಟದ, ಹಿಂಗಾಗಿ ಹಣ ಹಾಕ್ತಾ ಇಲ್ಲ ಜನ. ಗೃಹಲಕ್ಷ್ಮಿ ಗೃಹಿಣಿ ಲಕ್ಷ್ಮಿ ಅಂತ ತಿಳ್ಕೊಂಡಿದ್ರು, ಅದ ಗ್ರಹಣ ಹತ್ತಿದಂಥ ಲಕ್ಷ್ಮಿ. ಇವರು ಈ ಸರ್ಕಾರ ವಿಶೇಷವಾಗಿ ಹೆಣ್ಮಕ್ಳ ಬಗ್ಗೆ ಕಾಳಜಿನೇ ಇಲ್ಲ. ಇವರು ಕೊಡುವಂಥ ಏನು ಹಣ ಅದ, ಅದರಿಂದ ಅನೇಕ ಕೆಲಸ ಕಾರ್ಯಗಳು ಅವರು ತಿಂಗಳ ಮಾಡ್ಕೋಬೇಕಂತ ಹೇಳಿ ಒಂದು ಯೋಜನೆಯನ್ನು ಮಾಡ್ಕೊಂಡಿದ್ರು. ಆದ್ರೆ ಅದೆಲ್ಲ ವಿಫಲ ಆಗಿದ್ದದ. ಹೀಗಾಗಿ ಯೋಜನೆ ಸಂಪೂರ್ಣವಾಗಿ ಅಸ್ತವ್ಯಸ್ತ ಆಗಿ ಹೆಣ್ಮಕ್ಳಿಗೆ ಅನಾನುಕೂಲ ಆಗತ್ತದ.
ಈ ಫೆಬ್ರವರಿ ಮಾರ್ಚ್ ಹಣ ಎಲ್ಲಿ ಹೋಯ್ತು ಅನ್ನೋದು ಸರ್, ಏಪ್ರಿಲ್ನಿಂದ ದುಡ್ಡು ಹಾಕಿದ್ದಾರೆ, ಫೆಬ್ರವರಿ ಮಾರ್ಚ್ ಬಗ್ಗೆ ಸಮರ್ಥವಾದಂಥ ಉತ್ತರನೇ ಇಲ್ವಲ್ಲ ಸರ್?
ಹ್ಞೂ ಅಲ್ಲ, ಉತ್ತರ ಹೇಳಾಕ ಅವ್ರಿಗೆ ಸುಳ್ಳು ಹೇಳಿದಾರೆ ಸದನಕ್ಕೆ. ಹೀಗಾಗಿ ಸದನವಾಗಿ ಸುಳ್ಳು ಉತ್ತರ ಕೊಟ್ಟಿದ್ದಾರೆ. ಈಗ ಮಹೇಶ್ ತೆಂಗಿನಕಾಯಿ ಅವ್ರು ಹಕ್ಚುತಿಯನ್ನು ತರ್ತೇವೆ ಅಂತ ಅಂದಿದ್ದಾರೆ. ಸದನಕ್ಕೆ ಸುಳ್ಳು ಉತ್ತರ ಕೊಡಬಾರ್ದಲ್ಲ, ಸತ್ಯವನ್ನು ಹೇಳಬೇಕು. ಹಾಕಿಲ್ಲ ಅಂದ್ರೆ ಹಾಕಿಲ್ಲ ಅಂತ ಹೇಳಬೇಕು. ಅದನ್ನು ಸುಳ್ಳು ಹೇಳುವಂಥದ್ದು ಮಾಡಿದ್ದಾರೆ. ಹೀಗಾಗಿ ಬರುವಂಥ ದಿವಸ ಈ ಸರ್ಕಾರ ಬರೇ ದಿವಾಳಿ ಅಷ್ಟೇ ಅಲ್ಲ, ಸುಳ್ಳನ್ನು ಹೇಳತ್ತದ. ಹೀಗಾಗಿ ಸರ್ಕಾರ ದಿವಾಳಿ ಅಂತ ಹೋಗಿದ್ದು.
ಒಂದ್ ವೇಳೆ ಬಿಜೆಪಿ ವಿಚಾರ ಎತ್ತದೇ ಇದ್ದಿದ್ರೆ ಅದನ್ನ ಕಣ್ಮರೆ ಮಾಡ್ಬಿಡ್ತಾ ಇದ್ರ ಅಂತ ಸರ್?
ಅಲ್ಲ, ಇದು ಇನ್ನೂ ಇದಷ್ಟಲ್ಲ, ಇನ್ನೂ ಅನೇಕ ವಿಷಯಗಳು ಕಣ್ಮರೆ ಆಗ್ತಿತ್ತು. ಹಾಂ
ಈ ಬಿಜೆಪಿ ಇದನ್ನೆಲ್ಲ ಹೋರಾಟ ಆಗುತ್ತೆ ಸರ್ ಮುಂದಿನ ದಿನಗಳಲ್ಲಿ?
ಹಾಂ ನಿಶ್ಚಿತವಾಗಿ ಆಗಲಿಲ್ಲ ಅಂದ್ರೆ ಹೋರಾಟ ಆಗ್ತದೆ.
ಸಚಿವರು ತಲೆದಂಡ ಮಾಡ್ತೀರಿ ಸರ್?
ಅಲ್ಲ, ನಾವು ನಮ್ಮ ಹಿರಿಯರ ಅದ್ರ ಬಗ್ಗೆ ಈಗಾಗಲೇ ಮಾತಾಡಿದ್ದಾರೆ. ಬರುವಂಥ ದಿವಸಗಳು ಇದನ್ನು ಗಂಭೀರವಾಗಿ ತಗೋತಾ ಇದ್ದಾರೆ.
Okay, thank you sir. ಇದಿಷ್ಟು ಶಾಸಕರಾದಂಥ abhay patil ಅವರ ಮಾತು. ಬಿಜೆಪಿ ಇದನ್ನ ಗಂಭೀರವಾಗಿ ತೆಗೆದುಕೊಂಡಿದೆ. ಬಿಜೆಪಿ ಇದನ್ನ ಧ್ವನಿ ಎತ್ತದೇ ಇದ್ದಿದ್ರೆ ಇದು ಸದನದ ಒಳಗೆ ಚರ್ಚೆನೆ ಆಗ್ತಿರಲಿಲ್ಲ, ಸರ್ಕಾರ ಸುಳ್ಳು ಉತ್ತರ ಕೊಟ್ಟಿದೆ ಅನ್ನೋಂಥ ಗಂಭೀರ ಆರೋಪ ಮಾಡ್ತಾ ಇದ್ದಾರೆ. ಕ್ಯಾಮ್ರಾಮನ್ ಮಂಜುನಾಥ್ ಜೊತೆ Basavaraj Chantimath, Republic Kannada, Belagavi. February March ಹಣವನ್ನು ಹಾಕಿಲ್ಲ, ಗೃಹಲಕ್ಷ್ಮಿ ಬಂದಿಲ್ಲ ಅನ್ನುವಂಥ ವಿಚಾರವನ್ನ ಬಿಜೆಪಿ ರೈಸ್ ಮಾಡಿರ್ತಕ್ಕಂಥದ್ದು. ಆದರೆ ಸಚಿವರು ಇಲ್ಲಿವರೆಗೂ ಕೂಡ ಉತ್ತರವನ್ನು ಕೊಡ್ತಿಲ್ಲ. ಈ ಬಗ್ಗೆ ಬಿಜೆಪಿ ಸದನದಲ್ಲಿ ಬಾವಿಗಿಳಿದು ಹೋರಾಟ ಕೂಡ ಮಾಡ್ತಾ ಇದೆ. ಈ ಬಗ್ಗೆ ಮಾತಾಡೋಕೆ ಶಾಸಕರಾದಂಥ abhay patil ಅವರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ನೀವು ಮೊನ್ನೆಯಿಂದ ಧ್ವನಿ ಎತ್ತಾ ಇದ್ರಿ ವಿಚಾರವನ್ನ, ಆದ್ರೆ ಸಚಿವರು ಉತ್ತರನೇ ಕೊಡ್ತಿಲ್ವಲ್ಲ ಸರ್, ಸದ ಸದನಕ್ಕೂ ಬರ್ತಿಲ್ಲ.
ನೋಡ್ರಿ, ಇದು ಗೃಹಲಕ್ಷ್ಮಿ ಅಲ್ಲ, ಗ್ರಹಣ ಲಕ್ಷ್ಮಿ ಆಗ್ಯದ. ಈ ಲಕ್ಷ್ಮಿ ಗ್ರಹಣ ಹತ್ತಿ ಬಿಟ್ಟದ, ಹಿಂಗಾಗಿ ಹಣ ಹಾಕ್ತಾ ಇಲ್ಲ ಜನ. ಗೃಹಲಕ್ಷ್ಮಿ, ಗೃಹಿಣಿ ಲಕ್ಷ್ಮಿ ಅಂತ ತಿಳ್ಕೊಂಡಿದ್ರು. ಅದ ಗ್ರಹಣ ಹತ್ತಿದಂಥ ಲಕ್ಷ್ಮಿ. ಇವರು ಈ ಸರ್ಕಾರ ವಿಶೇಷವಾಗಿ ಹೆಣ್ಮಕ್ಳ ಬಗ್ಗೆ ಕಾಳಜಿನೇ ಇಲ್ಲ. ಇವರು ಕೊಡುವಂಥ ಏನು ಹಣ ಅದ, ಅದರಿಂದ ಅನೇಕ ಕೆಲಸ ಕಾರ್ಯಗಳು ಅವರು ತಿಂಗಳ ಮಾಡ್ಕೋಬೇಕಂತ ಹೇಳಿ ಒಂದು ಯೋಜನೆಯನ್ನು ಮಾಡ್ಕೊಂಡಿದ್ರು. ಆದ್ರೆ ಅದೆಲ್ಲ ವಿಫಲ ಆಗಿದ್ದದ. ಹೀಗಾಗಿ ಯೋಜನೆ ಸಂಪೂರ್ಣವಾಗಿ ಅಸ್ತವ್ಯಸ್ತ ಆಗಿ ಹೆಣ್ಮಕ್ಳಿಗೆ ಅನಾನುಕೂಲ ಆಗತ್ತದ.
ಈ ಫೆಬ್ರವರಿ ಮಾರ್ಚ್ ಹಣ ಎಲ್ಲೋಯ್ತು ಅನ್ನೋದು ಸರ್, ಏಪ್ರಿಲ್ನಿಂದ ದುಡ್ಡು ಹಾಕಿದ್ದಾರೆ, ಫೆಬ್ರವರಿ ಮಾರ್ಚ್ ಬಗ್ಗೆ ಸಮರ್ಥವಾದಂಥ ಉತ್ತರನೇ ಇಲ್ವಲ್ಲ ಸರ್?
ಹ್ಞೂ ಅಲ್ಲ, ಉತ್ತರ ಹೇಳಾಕ ಅವ್ರಿಗೆ ಸುಳ್ಳು ಹೇಳಿದಾರೆ ಸದನಕ್ಕೆ. ಹೀಗಾಗಿ ಸದನವಾಗಿ ಸುಳ್ಳು ಉತ್ತರ ಕೊಟ್ಟಿದ್ದಾರೆ. ಈಗ ಮಹೇಶ್ ತೆಂಗಿನಕಾಯಿ ಅವ್ರು ಹಕ್ಚುತಿಯನ್ನು ತರ್ತೇವೆ ಅಂತ ಅಂದಿದ್ದಾರೆ. ಸದನಕ್ಕೆ ಸುಳ್ಳು ಉತ್ತರ ಕೊಡಬಾರ್ದಲ್ಲ, ಸತ್ಯವನ್ನು ಹೇಳಬೇಕು. ಹಾಕಿಲ್ಲ ಅಂದ್ರೆ ಹಾಕಿಲ್ಲ ಅಂತ ಹೇಳಬೇಕು. ಅದನ್ನು ಸುಳ್ಳು ಹೇಳುವಂಥದ್ದು ಮಾಡಿದ್ದಾರೆ. ಹೀಗಾಗಿ ಬರುವಂಥ ದಿವಸ ಈ ಸರ್ಕಾರ ಬರೇ ದಿವಾಳಿ ಅಷ್ಟೇ ಅಲ್ಲ, ಸುಳ್ಳನ್ನು ಹೇಳತ್ತದ. ಹೀಗಾಗಿ ಸರ್ಕಾರ ದಿವಾಳಿ ಅಂತ ಹೋಗಿದ್ದು.
ಒಂದ್ ವೇಳೆ ಬಿಜೆಪಿ ವಿಚಾರ ಎತ್ತದೇ ಇದ್ದಿದ್ರೆ ಅದನ್ನ ಕಣ್ಮರೆ ಮಾಡ್ಬಿಡ್ತಾ ಇದ್ರ ಅಂತ ಸರ್?
ಅಲ್ಲ, ಇದು ಇನ್ನೂ ಇದಷ್ಟಲ್ಲ, ಇನ್ನೂ ಅನೇಕ ವಿಷಯಗಳು ಕಣ್ಮರೆ ಆಗ್ತಿತ್ತು. ಹಾಂ
ಈ ಬಿಜೆಪಿ ಇದನ್ನೆಲ್ಲ ಹೋರಾಟ ಆಗುತ್ತೆ ಸರ್ ಮುಂದಿನ ದಿನಗಳಲ್ಲಿ?
ಹಾಂ ನಿಶ್ಚಿತವಾಗಿ ಆಗಲಿಲ್ಲ ಅಂದ್ರೆ ಹೋರಾಟ ಆಗ್ತದೆ.
ಸಚಿವರು ತಲೆದಂಡ ಮಾಡ್ತೀರಿ ಸರ್?
ಅಲ್ಲ, ನಾವು ನಮ್ಮ ಹಿರಿಯರ ಅದ್ರ ಬಗ್ಗೆ ಈಗಾಗಲೇ ಮಾತಾಡಿದ್ದಾರೆ. ಬರುವಂಥ ದಿವಸಗಳು ಇದನ್ನು ಗಂಭೀರವಾಗಿ ತಗೋತಾ ಇದ್ದಾರೆ.
Okay, thank you sir. ಇದಿಷ್ಟು ಶಾಸಕರಾದಂಥ abhay patil ಅವರ ಮಾತು. ಬಿಜೆಪಿ ಇದನ್ನ ಗಂಭೀರವಾಗಿ ತೆಗೆದುಕೊಂಡಿದೆ. ಬಿಜೆಪಿ ಇದನ್ನ ಧ್ವನಿ ಎತ್ತದೇ ಇದ್ದಿದ್ರೆ ಇದು ಸದನದ ಒಳಗೆ ಚರ್ಚೆನೆ ಆಗ್ತಿರಲಿಲ್ಲ, ಸರ್ಕಾರ ಸುಳ್ಳು ಉತ್ತರ ಕೊಟ್ಟಿದೆ ಅನ್ನುವಂಥ ಗಂಭೀರ ಆರೋಪ ಮಾಡ್ತಾ ಇದ್ದಾರೆ. ಕ್ಯಾಮ್ರಾಮನ್ ಮಂಜುನಾಥ್ ಜೊತೆ Basavaraj Chantimath, Republic Kannada, Belagavi. February March ಹಣವನ್ನು ಹಾಕಿಲ್ಲ, ಗೃಹಲಕ್ಷ್ಮಿ ಬಂದಿಲ್ಲ ಅನ್ನುವಂಥ ವಿಚಾರವನ್ನ ಬಿಜೆಪಿ ರೈಸ್ ಮಾಡಿರ್ತಕ್ಕಂಥದ್ದು. ಆದರೆ ಸಚಿವರು ಇಲ್ಲಿವರೆಗೂ ಕೂಡ ಉತ್ತರವನ್ನು ಕೊಡ್ತಿಲ್ಲ. ಈ ಬಗ್ಗೆ ಬಿಜೆಪಿ ಸದನದಲ್ಲಿ ಬಾವಿಗಿಳಿದು ಹೋರಾಟ ಕೂಡ ಮಾಡ್ತಾ ಇದೆ. ಈ ಬಗ್ಗೆ ಮಾತಾಡೋಕೆ ಶಾಸಕರಾದಂಥ abhay patil ಅವರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ನೀವು ಮೊನ್ನೆಯಿಂದ ಧ್ವನಿ ಎತ್ತಾ ಇದ್ರಿ ವಿಚಾರವನ್ನ, ಆದ್ರೆ ಸಚಿವರು ಉತ್ತರನೇ ಕೊಡ್ತಿಲ್ವಲ್ಲ ಸರ್, ಸದ ಸದನಕ್ಕೂ ಬರ್ತಿಲ್ಲ.
ನೋಡ್ರಿ, ಇದು ಗೃಹಲಕ್ಷ್ಮಿ ಅಲ್ಲ, ಗ್ರಹಣ ಲಕ್ಷ್ಮಿ ಆಗ್ಯದ. ಈ ಲಕ್ಷ್ಮಿ ಗ್ರಹಣ ಹತ್ತಿ ಬಿಟ್ಟದ, ಹಿಂಗಾಗಿ ಹಣ ಹಾಕ್ತಾ ಇಲ್ಲ ಜನ. ಗ- ಗೃಹಲಕ್ಷ್ಮಿ, ಗೃಹಿಣಿ ಲಕ್ಷ್ಮಿ ಅಂತ ತಿಳ್ಕೊಂಡಿದ್ರು. ಅದ ಗ್ರಹಣ ಹತ್ತಿದಂಥ ಲಕ್ಷ್ಮಿ ಇವರು. ಈ ಸರ್ಕಾರ ವಿಶೇಷವಾಗಿ ಹೆಣ್ಮಕ್ಳ ಬಗ್ಗೆ ಕಾಳಜಿನೇ ಇಲ್ಲ. ಇವರು ಕೊಡುವಂಥ ಏನು ಹಣ ಅದ, ಅದರಿಂದ ಅನೇಕ ಕೆಲಸ ಕಾರ್ಯಗಳು ಅವರು ತಿಂಗಳ ಮಾಡ್ಕೋಬೇಕಂತ ಹೇಳಿ ಒಂದು ಯೋಜನೆಯನ್ನು ಮಾಡ್ಕೊಂಡಿದ್ರು. ಆದ್ರೆ ಅದೆಲ್ಲ ವಿಫಲ ಆಗಿದ್ದದ. ಹೀಗಾಗಿ ಯೋಜನೆ ಸಂಪೂರ್ಣವಾಗಿ ಅಸ್ತವ್ಯಸ್ತ ಆಗಿ ಹೆಣ್ಮಕ್ಳಿಗೆ ಅನಾನುಕೂಲ ಆಗತ್ತದ.
ಈ ಫೆಬ್ರವರಿ ಮಾರ್ಚ್ ಹಣ ಎಲ್ಲಿ ಹೋಯ್ತು ಅನ್ನೋದು ಸರ್, ಏಪ್ರಿಲ್ನಿಂದ ದುಡ್ಡು ಹಾಕಿದ್ದಾರೆ, ಫೆಬ್ರವರಿ ಮಾರ್ಚ್ ಬಗ್ಗೆ ಸಮರ್ಥವಾದಂಥ ಉತ್ತರನೇ ಇಲ್ವಲ್ಲ ಸರ್?
ಹ್ಞೂ ಅಲ್ಲ, ಉತ್ತರ ಹೇಳಾಕ ಅವ್ರಿಗೆ ಸುಳ್ಳು ಹೇಳಿದಾರೆ ಸದನಕ್ಕೆ. ಹೀಗಾಗಿ ಸದನವಾಗಿ ಸುಳ್ಳು ಉತ್ತರ ಕೊಟ್ಟಿದ್ದಾರೆ. ಈಗ ಮಹೇಶ್ ತೆಂಗಿನಕಾಯಿ ಅವ್ರು ಹಕ್ಚುತಿಯನ್ನು ತರ್ತೇವೆ ಅಂತ ಅಂದಿದ್ದಾರೆ. ಆ, ಸದನಕ್ಕೆ ಸ- ಸುಳ್ಳು ಉತ್ತರ ಕೊಡಬಾರ್ದಲ್ಲ, ಸತ್ಯವನ್ನು ಹೇಳಬೇಕು. ಹಾಕಿಲ್ಲ ಅಂದ್ರೆ ಹಾಕಿಲ್ಲ ಅಂತ ಹೇಳಬೇಕು. ಅದನ್ನು ಸುಳ್ಳು ಹೇಳುವಂಥದ್ದು ಮಾಡಿದ್ದಾರೆ. ಹೀಗಾಗಿ ಬರುವಂಥ ದಿವಸ ಈ ಸರ್ಕಾರ ಬರೇ ದಿವಾಳಿ ಅಷ್ಟೇ ಅಲ್ಲ, ಸುಳ್ಳನ್ನು ಹೇಳತ್ತದ. ಹಿಂಗಾಗಿ ಸರ್ಕಾರ ದಿವಾಳಿ ಅಂತ ಹೋಗಿದ್ದು.
ಒಂದ್ ವೇಳೆ ಬಿಜೆಪಿ ವಿಚಾರ ಎತ್ತದೇ ಇದ್ದಿದ್ರೆ ಅದನ್ನ ಕಣ್ಮರೆ ಮಾಡ್ಬಿಡ್ತಾ ಇದ್ರ ಅಂತ ಸರ್?
ಅಲ್ಲ, ಇದು ಇನ್ನ ಇದಷ್ಟಲ್ಲ, ಇನ್ನೂ ಅನೇಕ ವಿಷಯಗಳು ಕಣ್ಮರೆ ಆಗ್ತಿತ್ತು. ಹಾಂ.
ಈ ಬಿಜೆಪಿ ಇದನ್ನೆಲ್ಲ ಹೋರಾಟ ಆಗುತ್ತೆ ಸರ್ ಮುಂದಿನ ದಿನಗಳಲ್ಲಿ?
ಹಾಂ, ನಿಶ್ಚಿತವಾಗಿ ಆಗ್ಲಿಲ್ಲ ಅಂದ್ರೆ ಹೋರಾಟ ಆಗ್ತದೆ.
ಸಚಿವರು ತಲೆದಂಡ ಮಾಡ್ತೀರಿ ಸರ್?
ಅಲ್ಲ, ನಾವು ನಮ್ಮ ಹಿರಿಯರ ಅದ್ರ ಬಗ್ಗೆ ಈಗಾಗಲೇ ಮಾತಾಡಿದ್ದಾರೆ. ಬರುವಂಥ ದಿವಸಗಳು ಇದನ್ನು ಗಂಭೀರವಾಗಿ ತಗೋತಾ ಇದ್ದಾರೆ.
Okay, thank you sir.
Okay.
ಇದಿಷ್ಟು ಶಾಸಕರಾದಂಥ abhay patil ಅವರ ಮಾತು. ಬಿಜೆಪಿ ಇದನ್ನ ಗಂಭೀರವಾಗಿ ತೆಗೆದುಕೊಂಡಿದೆ. ಬಿಜೆಪಿ ಇದನ್ನ ಧ್ವನಿ ಎತ್ತದೇ ಇದ್ದಿದ್ರೆ ಇದು ಸದನದ ಒಳಗೆ ಚರ್ಚೆನೆ ಆಗ್ತಿರಲಿಲ್ಲ, ಸರ್ಕಾರ ಸುಳ್ಳು ಉತ್ತರ ಕೊಟ್ಟಿದೆ ಅನ್ನುವಂಥ ಗಂಭೀರ ಆರೋಪ ಮಾಡ್ತಾ ಇದ್ದಾರೆ. ಕ್ಯಾಮ್ರಾಮನ್ ಮಂಜುನಾಥ್ ಜೊತೆ ಬಸವರಾಜ್ ಚಂತಿಮಠ್, republic Kannada, ಬೆಳಗಾವಿ.